ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಮನೋರಮಾ BN, Noopura Bhramari IKS ಸೆಂಟರ್ನಿಂದ. ನಾವು ನಿನ್ನೆವರೆಗೂ ಕೂಡ ವರ್ಣದ ವಿಶ್ಲೇಷಣೆಯಲ್ಲಿ ತೊಡಗಿದ್ವು ಅಲ್ವಾ? ಈ ಹೊತ್ತಿಗೆ ಭರತನಾಟ್ಯ ಕಚೇರಿ ಕಾರ್ಯಕ್ರಮ ಅಂದ್ರೆ ಸಾಮಾನ್ಯವಾಗಿ ಈ ಹೊತ್ತಿಗೆ ನಾವು ಅದನ್ನ ಮಾರ್ಗ ಅಂತ ಹೇಳ್ಕೊಂಡು ಬರ್ತಾ ಇದೀವಿ. ಅದರ ಉತ್ತರಾಂಗ, ಉತ್ತರಾರ್ಧ ವಿಮರ್ಶೆಯಲ್ಲಿ ನಾವು ಮುಂದಕ್ಕೆ ಪಾಠಗಳನ್ನ ಮಾಡೋರಿದ್ದೀವಿ ಅಲ್ವಾ? ಈ ಪಾಠಗಳು ಮುಖ್ಯವಾಗಿ, ಇವತ್ತಿನ ಪಾಠಗಳು ಮುಖ್ಯವಾಗಿ ಸೀನಿಯರ್ ವಿದ್ವತ್, ಹಾಗೆಯೇ ಪದವಿ ಮತ್ತು ಸ್ನಾತಕೋತ್ತರ ಪದವಿ ಮತ್ತು ಮುಂದಿನ ಹಂತಗಳಿಗೂ ಕೂಡ ನೆರವಾಗಲಿದೆ. ನಿಮ್ಗೆ ಗೊತ್ತು, ಭರತನಾಟ್ಯದ ಪೂರ್ವಾರ್ಧದಲ್ಲಿ ಯಾವ ತರದ ಒಂದು ನೃತ್ಯ ಬಂಧಗಳಿಗೆ ಒಂದು ಆಶ್ರಯ ನಾವು ಕೊಟ್ಟಿರ್ತೀವಿ, ಹಾಗೇನೆ ಆ ನಂತರದ ಹಂತಗಳಲ್ಲಿ ನಾವು ಯಾವ್ದನ್ನ ನರ್ತಿಸ್ತೀವಿ ಅಂತ ನಮ್ಗೆ ಚೆನ್ನಾಗಿ ಗೊತ್ತಲ್ವಾ? ಅದರಲ್ಲಿ ಮುಖ್ಯವಾಗಿ ಸಾಹಿತ್ಯ ಅಭಿನಯಕ್ಕೆ ಅವಕಾಶ ಜಾಸ್ತಿ ಯಾವ್ದ್ರಲ್ಲಿ, ಉತ್ತರಾರ್ಧದಲ್ಲಿ. ಮತ್ತು ರಚನೆಗಳು ಹಾಗೇನೆ ಬಹಳಷ್ಟು ಸಮೃದ್ಧವಾಗಿದೆ. ಒಂದ ಎರಡ ಪದ, ಜಾವಳಿ ಕೃತಿಗಳು, ಬೇರೆ ಬೇರೆ ತರದ್ದು ಭಜನೆಗಳು, ಹಾಗೆಯೇ ತಿಲ್ಲಾನಂತೂ ಕೊನೆಗೆ ಬಂದೇ ಬರುತ್ತೆ. ಅದ್ರ ಮಧ್ಯದಲ್ಲಿ ಬೇರೆ ಬೇರೆ ತರದ ಇನ್ನೂ ಶ್ಲೋಕ, ಚೂರ್ಣಿಕೆ ಮೊದಲಾದಂತಹ ಇನ್ನೂ ಹಲವು ಸಂಗತಿಗಳನ್ನ ನಾವು ನರ್ತಿಸ್ತೀವಿ. ಇಂತಹ ರಚನೆಗಳಿಗೆ ಅದರದ್ದೇ ಆದಂತಹ ಭವ್ಯ ಪ್ರಾಚೀನ ಇತಿಹಾಸವೇ ಇದೆ. ಅದನ್ನೆಲ್ಲ ಒಂದೊಂದಾಗಿ ನಾವು ಈ ನಂತರದ ತರಗತಿಗಳಲ್ಲಿ ಕಂಡುಕೊಳ್ಳುತ್ತಾ ಹೋಗೋಣ. ಸಾಮಾನ್ಯವಾಗಿ ವರ್ಣ ಮುಗಿದ ಮೇಲೆ ನರ್ತಕರಿಗೆ ಅಷ್ಟು ದೀರ್ಘವಾದಂತಹ ವರ್ಣದ ಅಭಿನಯವನ್ನ ಮಾಡಿದ್ಮೇಲೆ ಕೊಂಚ ಮಟ್ಟಿನ ವಿಶ್ರಾಂತಿಯ ಅವಶ್ಯಕತೆ ಇರುತ್ತೆ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಈ ಹಂತದಲ್ಲಾದ್ರೆ ವರ್ಣ ಮುಗಿದ ಮೇಲೆ ಸಾಮಾನ್ಯವಾಗಿ ಅದು ರಂಗಪ್ರವೇಶಗಳಲ್ಲಿ ಒಂದು ಸಭಾ ಕಾರ್ಯಕ್ರಮವನ್ನು ಇಟ್ಕೊಂಡ್ ಬಿಡ್ತಾರೆ. ಆದ್ರೆ ಮೊದಲೆಲ್ಲ ಹೀಗೆ ನಡೀತಾ ಇರ್ಲಿಲ್ಲ. ಪೂರ್ಣವಾಗಿ ಒಂದು ಕಚೇರಿ ಮಾರ್ಗ ಮುಗಿದ ಮೇಲೆ ಅದಾದ್ಮೇಲೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋರು. ಆದ್ರೆ ಈ ಹೊತ್ತಿಗೆ ಅದು ಸಭಾಸದರ ಮನಸ್ಸು ಕೂಡ ಸ್ವಲ್ಪ ಮಟ್ಟಿಗೆ ಸಿದ್ಧ ಆಗ್ಬೇಕು, ಲೀಜರಿಗೆ ಸ್ವಲ್ಪ ಬಿಡುವಂಥದ್ದು, ಹಾಗೆಯೇ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರುವಂಥದ್ದು, ಹಾಗೇನೆ ಬಂದಿರುವಂತಹ ಅತಿಥಿ ಅಭ್ಯಾಗತರನ್ನ ದೀರ್ಘಕಾಲ ಕಾಯಿಸೋದಕ್ಕಿಂತ ಮಧ್ಯದಲ್ಲಿ ಒಂದಷ್ಟು ವಿರಾಮವನ್ನು ಕೊಟ್ಟು ಅವ್ರಿಗೆಲ್ರಿಗೂ ಕೂಡ ಒಂದು ನಮ್ಮ ಪ್ರೀತಿ ಪುರಸ್ಸರವಾದಂತಹ ಧನ್ಯವಾದಗಳನ್ನ, ಹಾಗೇನೆ ನಮ್ಮ ಉಡುಗೊರೆಗಳನ್ನೆಲ್ಲ ಕೊಡುವಂಥದ್ದು, ಇದೆಲ್ಲ ಇತ್ತೀಚೆಗೆ ನಡೆದು ಬಂದಿದೆ. ಒಟ್ಟಿನಲ್ಲಿ ವರ್ಣ ಮುಗಿದ ಮೇಲೆ ಸಾಮಾನ್ಯವಾಗಿ ನರ್ತಕರಿಗೆ ಆಗ್ಲಿ ಸಭಾಸದರಿಗೆ ಆಗ್ಲಿ ಒಂದು ಮಟ್ಟಿನ ಒಂದು ಪೀಕಿಗೆ ಹೋಗಿರುತ್ತಲ್ಲ, ಅದನ್ನ ನಿಧಾನವಾಗಿ ಬೇರೊಂದು ರೀತಿಯಲ್ಲಿ ತಣಿಸ್ತಾ ಬೇರೊಂದು ರೀತಿಯಲ್ಲಿ ಮನಸ್ಸನ್ನ ವ್ಯಸ್ತ ಮಾಡ್ಕೊಂಡ್ ಬರ್ಬೇಕು. ಅದಕ್ಕೆ ಯಾವುದು ಸರಿಯಾದಂತಹ ಒಂದು ನೃತ್ಯ ಬಂಧಗಳು ಅಂತಂದ್ರೆ ನೃತ್ಯ ಅಲ್ಲ, ಬದಲಾಗಿ ಸಾಹಿತ್ಯದ ಅಭಿನಯ. ಪದವರ್ಣದ ಮೂಲಕವಾಗಿ ಅಷ್ಟು ಹೊತ್ತಿಗೆ ಆಗ್ಲೇ ವಿರಹಿಗಳದ್ದು ಅಥವಾ ನಾಯಕ ನಾಯಕರದ್ದು ಭಾವ ಪ್ರವೇಶ ಪಡ್ಕೊಂಡಿರುತ್ತೆ. ಅದನ್ನ ಇನ್ನೊಂದಷ್ಟು ಒಂದು ಪಕ್ವಗೊಳಿಸುವಂತಹ ಪ್ರಕ್ರಿಯೆ ನಂತರದ ಹಂತದಲ್ಲಿರುವಂತಹ ಉತ್ತರಾರ್ಧದಲ್ಲಿ ನಡೆಯುತ್ತೆ. ಅದರಲ್ಲಿ ಮುಖ್ಯವಾಗಿ ಪದ, ಜಾವಳಿ ಅಥವಾ ಪದಗಳಲ್ಲೂ ಕೂಡ ಬೇರೆ ಬೇರೆ ರೀತಿಯ ಪದಗಳಿದೆ. ಶೃಂಗಾರ ಪದಗಳು ಬೇರೆ ಇದೆ, ವಾತ್ಸಲ್ಯ ಪದಗಳು, ನರ್ತನ ಪದಗಳು, ಈ ತರ ಬೇರೆ ಬೇರೆ ರೀತಿಯ ಪದಗಳ ವಿಭಜನೆಯನ್ನು ಕೂಡ ಮಾಡಿದ್ದಾರೆ. ಅದನ್ನೆಲ್ಲವನ್ನ ಗಮನಿಸ್ಕೊಂಡು ಹೋಗೋಣ. ಸಾಮಾನ್ಯವಾಗಿ ನಾಯಕ ನಾಯಕಿಯರ ವಿರಹ ಆಗಿರ್ಲಿ ಅಥವಾ ಅವರ ಒಂದು ಪ್ರೀತಿ ಪುರಸ್ಸರವಾದಂತಹ ನಡವಳಿಕೆ ಆಗಿರ್ಲಿ, ಅಥವಾ ಭಗವದ್ ವೈಭವ, ಭಗವಂತನ ಒಂದು ಲೀಲಾ ವಿಲಾಸಗಳನ್ನ ಗಮನಿಸೋದಾಗಿರ್ಲಿ, ಅಥವಾ ಧ್ಯಾನ ವೈರಾಗ್ಯಗಳನ್ನ ಹಾಗೆಯೇ ಒಂದು ಪ್ರೀತಿಯನ್ನ ನಿವೇದನೆ ಮಾಡುವಂಥದ್ದು ಈ ಹಂತದಲ್ಲಿ ಸ್ಪಷ್ಟವಾಗಿ ಕಂಡು ಬರುತ್ತೆ. ನೃತ್ಯ ಅಷ್ಟಾಗಿ ಇಲ್ಲಿ ನಾವು ಗಮನಿಸ್ಕೊಳ್ಳೋದಿಲ್ಲ. ಹಾಗೆ ಲಲಿತವಾದಂತಹ ನಿರೂಪಣೆಗಳುಳ್ಳಂತಹ ಸಾಹಿತ್ಯದ ಅಭಿನಯ ಇಲ್ಲಿ ಮುಖ್ಯವಾಗಿರುತ್ತೆ. ಸಾಮಾನ್ಯವಾಗಿ ಇತ್ತೀಚೆಗೆ ನಾವು ಗಮನಿಸೋದಾದ್ರೆ ಅಂದ್ರೆ ಈಗ ಪದ ಜಾವಳಿ ಎಲ್ಲ ನಂತರದಲ್ಲಿ ಇಂಟ್ರೊಡ್ಯೂಸ್ ಆಗಿದ್ದು, ತಂಜಾವೂರು ಸಹೋದರದನ್ನ ಹೇಳಿಲ್ಲ ಅಂತಲೂ ಹೇಳ್ತಾರೆ, ಅಷ್ಟಪದಿ ಮೊದಲಿತ್ತು ಅಂತ ಹೇಳ್ತಾರೆ, ಕೃತಿ ದೇವರ ನಾಮಗಳೆಲ್ಲ ನಂತರದಲ್ಲಿ ಇಂಟ್ರೊಡ್ಯೂಸ್ ಆಯ್ತು ಅಂತ ಹೇಳ್ತಾರೆ. ಇರ್ಲಿ, ಅದು ಏನೇ ಆಗಿದ್ರು ಕೂಡ ನಾವು ಅದನ್ನೆಲ್ಲವನ್ನು ಕೂಡ ಈ ಹೊತ್ತಿಗೆ ಮಾಡ್ಕೊಂಡು ಬಂದಿದ್ದೀವಿ. ಕೆಲವು ಪ್ರಾದೇಶಿಕ ವ್ಯತ್ಯಾಸಗಳು ಇರುತ್ತೆ. ಉದಾಹರಣೆಗೆ ಸುಳ್ಳಾದಿ ಪ್ರಬಂಧಗಳನ್ನ ನರ್ತಿಸೋದು, ದರುಗಳನ್ನ ನರ್ತಿಸೋದು, ವಚನ ಉಗಾಭೋಗಗಳನ್ನ ನರ್ತಿಸುವಂಥದ್ದು, ಕೆಲವು ವೃತ್ತನಾಮಗಳನ್ನ ಅದನ್ನ ನರ್ತಿಸೋದು ಇದ್ರೆ, ತೇವಾರಂ, ದಿವ್ಯ ಪ್ರಬಂಧಂ, ವಿರುತ್ತಂ ಅಂತ ತಮಿಳುನಾಡಿನ ನೃತ್ಯ ಕಚೇರಿಗಳಲ್ಲೂ ಕೂಡ ಕಂಡು ಬರುತ್ತೆ. ಹಾಗೇನೆ ರಾಗ ತಾನ ಪಲ್ಲವಿಗೆನ್ನ ಒಂದು ಸಾಂಕೇತಿಕವಾಗಿ ಗಮನಿಸ್ಕೊಳ್ಳೋ ಥರದಲ್ಲಿ ಗೀತೆಗಳನ್ನ ನರ್ತಿಸುವಂಥದ್ದು. ಹಾಗೇನೆ ಲಘು ನೃತ್ಯಗಳು ಅಂತಿರುತ್ತೆ, ಕಾವಡಿ ಚಿಂದು, ಕೊರವಂಜಿ, ಭಜನ್ನು, ಹಾಗೆಯೇ ಕೆಲವೊಂದು ವಿಶೇಷವಾಗಿರುವಂತಹ ಕೋಲಾಟದ ಸಹಿತವಾಗಿರುವಂತಹ ನೃತ್ಯಗಳು ಈ ತರದ್ದೆಲ್ಲ ಇರುತ್ತೆ, ತತ್ವಪದಗಳಿರುತ್ತೆ. ಇದನ್ನೆಲ್ಲವನ್ನು ಕೂಡ ನರ್ತಿಸ್ಕೊಂಡು ಈ ಹೊತ್ತಿಗೆ ಬರ್ಲಾಗ್ತಾ ಇದೆ. ಒಟ್ನಲ್ಲಿ ಇದೆಲ್ಲವೂ ಕೂಡ ಸರಳವಾಗಿರುವಂತಹ ಸಾಹಿತ್ಯ, ಒಂದು ದೀರ್ಘವಾಗಿ ನಮ್ಗೊಂದು ಅಭಿನಯಕ್ಕೆ ಒಂದು ಅವಕಾಶ ಕೊಡುವ ಥರದಲ್ಲಿ, ಹಾಗೆಯೇ ನಮ್ಮ ಬೇರೆ ಬೇರೆ ರೀತಿಯ ಸಾಹಿತ್ಯ ಪ್ರಕಾರಗಳನ್ನು ಗುರುತಿಸೋದಕ್ಕೆ ಉತ್ತರಾರ್ಧ ಬಹಳ ಪ್ರಯೋಜನಕಾರಿಯಾಗಿದೆ. ಈಗ ನಾವು ಈ ಹೊತ್ತಿನ ತರಗತಿನಲ್ಲಿ ಮಾತನಾಡ್ತಾ ಇರುವಂತಹ ವಿಷಯ ಪದ. ಸಾಮಾನ್ಯವಾಗಿ ಇದನ್ನ ಪದಂ ಅಂತಲೇ ಕರೀತಾರೆ ಅಲ್ವಾ? ಪದಂ ಅನ್ನುವಂಥದ್ದು ಸಾಮಾನ್ಯವಾಗಿ ತಮಿಳುನಾಡು ಇತ್ಯಾದಿ ಬೇರೆ ಪ್ರಾಂತಗಳಿಂದ ಆ ಪರಿಭಾಷೆ ಬಂದಿರೋದು. ಅದನ್ನು ಬಿಟ್ರೆ ಸಂಸ್ಕೃತದಲ್ಲಾದ್ರೂ ಕನ್ನಡದಲ್ಲಾದ್ರೂ ಅದು ಪದವೇ, ಪದ. ಹಾಗಾದ್ರೆ ಯಾವ್ದನ್ನ ಪದ ಅಂತ ಕರೀತಾರೆ? ಕ್ಷೇತ್ರಜ್ಞರ್ದ, ದಾಸರ ಪದಗಳು ಪದಗಳಲ್ವಾ? ಹಾಗಾದ್ರೆ ಯಾವ್ದನ್ನ ಪದಗಳು ಅಂತ ಕರೀತಾರೆ? ಅದಕ್ಕೇನು ನಿರ್ದಿಷ್ಟವಾಗಿರುವಂತಹ ಲಕ್ಷಣ ಇದೆಯಾ ಅಂತ ನೀವು ಕೇಳಬಹುದಲ್ವಾ? ಎಲ್ಲವನ್ನ ಈ ತರಗತಿಯಿಂದ ಮುಂದಕ್ಕೆ ಬರುವಂತ ತರಗತಿಗಳಲ್ಲಿ ಎಲ್ಲದರಲ್ಲೂ ಕೂಡ ಇದ್ರ ಬಗ್ಗೆ ವಿಷಯ ನಿಷ್ಕರ್ಷೆ ಸ್ಪಷ್ಟವಾಗಿ ನಡೀತಾ ಹೋಗುತ್ತೆ. ಪದ ಅಂತಂದ್ರೆ ಏನೆಲ್ಲ ಶಬ್ದ, ಆ ಒಂದು ಶಬ್ದಕ್ಕೆ ಅರ್ಥ ಇದೆ, ಶಬ್ದ ಅಂತಲೇ ಅರ್ಥ ಇದೆ ಅಲ್ವಾ? ಅಕ್ಷರಗಳದೊಂದು ಗುಂಪು ಅಂತ ಅರ್ಥ ಇದೆ, ಹಾಡು ಅಂತ ಅರ್ಥ ಇದೆ ಅಲ್ವಾ? ನಿಜವಾಗ್ಲೂ ಕೂಡ ಇದು ಹಾಡೆ, ಪದ ಅಂತಂದ್ರೆ ಹಾಡು. ಕಾಳಿದಾಸ ಕೂಡ ಪದ ಅನ್ನುವಂತಹ ಶಬ್ದವನ್ನ ಸಾಹಿತ್ಯ ಅಥವಾ ಒಂದು ಶಬ್ದ ರೂಪವಾಗಿ ಅದನ್ನು ಬಳಸಿದಾನೆ. ಭರತ ನಾಟ್ಯಶಾಸ್ತ್ರದಲ್ಲೂ ಕೂಡ ಪದವನ್ನ ಒಂದು ಹಾಡು ಅನ್ನುವ ಅರ್ಥದಲ್ಲಿ ನಾವು ಗಮನಿಸ್ತೀವಿ.
ಪದ ಅನ್ನೋದು ದೇವರ ನಾಮ ಅಂತ ನಾವ್ ಈ ಹೊತ್ತಿಗೆ ದಾಸರ ಪದಗಳನ್ನ ಕರಿತಿದೀವಲ್ಲ, ಅದಕ್ಕೂ ಕೂಡ ಪದಗಳಂತಲೇ ಹೆಸರು. ಕನ್ನಡದಲ್ಲಿರುವಂತಹ ಈ ಗೇಯ ಪ್ರಕಾರಗಳಿಗೆ ಮೊದಲಿದ್ದ ಹೆಸರುಗಳೇ ದಾಸರ ಪದ, ಪದ ಅಂತ ಹೆಸರು. ಪ್ರಸನ್ನ ವೆಂಕಟದಾಸರು, ವಿಜಯದಾಸರು ಕೂಡ ಇದನ್ನ ದಾಸರ ಪದ ಅಂತಲೇ ಕರೆದಿರೋದನ್ನ, ಪದ ಅಂತಲೇ ಕರೆದಿರೋದನ್ನ ನಾವು ಗಮನಿಸಬಹುದು. ನಿಜಗುಣ ಶಿವಯೋಗಿಗಳ ಹಾಡು ಕೂಡ ಪದಗಳು ಅಂತಲೇ ಕರೆಸ್ಕೊಂಡಿದೆ. ಇದ್ರ ಹೊರತಾಗಿಯೂ ಕೂಡ ಈ ಹೊತ್ತಿಗೆ ನಾವು ಶೃಂಗಾರ ಯೋಗ್ಯವಾಗಿರುವಂತಹ ಗೇಯ ಪ್ರಬಂಧಗಳು, ಗೀತ ಪ್ರಬಂಧಗಳು ಅಂತಿದೆಯಲ್ಲ, ಸಂಗೀತ ಕಂಪೋಸಿಷನ್ಸ್ಗಳು, ಅದನ್ನು ಕೂಡ ಪದ ಅಂತಲೇ ಕರೀತಾ ಬಂದಿದ್ದೀವಿ. ಈ ಪದಗಳ ರಚನೆಗೆ ಗೀತ ಗೋವಿಂದದ ಆಸರೆ ತುಂಬಾ ಪ್ರಧಾನವಾಗಿದೆ ಅಂತ ಗೊತ್ತಾಗತ್ತೆ. ನಂತರದಲ್ಲಿ ಇದೇ ತರದ ವಸ್ತುಗಳನ್ನ ಆಯ್ದುಕೊಂಡು ಎಷ್ಟೋ ಕವಿಗಳು ರಚನೆ ಮಾಡಿರೋದನ್ನ ಗಮನಿಸಬಹುದು. ಅದು ಇಲ್ಲಿ ಅಂತಲ್ಲ, ದಾಕ್ಷಿಣಾತ್ಯದಲ್ಲಿ ಮಾತ್ರ ಅಲ್ಲ, ಪೂರ್ವ ಭಾರತದಲ್ಲೂ ಪಶ್ಚಿಮ ಭಾರತದಲ್ಲೂ ಉತ್ತರ ಭಾರತದಲ್ಲೂ ಕೂಡ ಹೇರಳವಾಗಿ ನಡೆದಿದೆ. ಆದ್ರೆ ಅಲ್ಲೆಲ್ಲ ಅಲ್ಲಿನ ಒಂದು ರೀಜನಲ್ ಲ್ಯಾಂಗ್ವೇಜ್ಗೆ, ಪ್ರಾದೇಶಿಕ ಭಾಷೆಗೆ ತಕ್ಕ ಹಾಗೆ ಅದನ್ನ ಕರಿತಾ ಬಂದಿದ್ದಾರೆ. ನಿಧಾನಕ್ಕೆ ಈ ಒಂದು ಪದಗಳ ಪರಂಪರೆಗೆ ಭಕ್ತಿ ಪಂಥದ ಒಂದು ಬೇಸ್ ಕೂಡ, ಅವಲಂಬನ ಆಲಂಬನ ಕೂಡ ಬಹಳ ಪ್ರಮುಖವಾಗಿ ಬಂತು. ಅದರಲ್ಲೂ ಕೂಡ ಆಂಧ್ರದಲ್ಲಿ ಅನ್ನಮಾಚಾರ್ಯರು, ಪೆದ್ದ ತಿರುಮಲಾಚಾರ್ಯರು, ಚಿನ್ನ ತಿರುಮಲಾಚಾರ್ಯರು, ತಾಳ್ಳಪಾಕಂ ವಂಶಸ್ಥರು ಇವರೆಲ್ಲ 15-16 ಶತಮಾನಗಳಲ್ಲೇ ಶೃಂಗಾರ ಸಂಕೀರ್ತನೆಗಳನ್ನೆಲ್ಲ ಬರ್ಕೊಂಡ್ ಬಂದ್ರು. ವಿಜಯನಗರದ ಕರ್ನಾಟಕ ಸಾಮ್ರಾಜ್ಯ ಅನ್ನೋದು ಈ ಎಲ್ಲ ಪದದ ರಚನೆಗಳಿಗೆ ತುಂಬಾ ದೊಡ್ಡ ಮಟ್ಟಿನ ಆಶ್ರಯ ಕೊಟ್ಟಿತ್ತು ಅಂತ ಗೊತ್ತಾಗುತ್ತೆ. ಹಾಗೇನೆ ಕನ್ನಡ ನಾಡಿನಲ್ಲೂ ಕೂಡ ಹರಿದಾಸರದ್ದು ಎಲ್ಲಾ ತರದ ರಚನೆಗಳು ಕೂಡ ಇದೆ. ಹಾಗೇನೆ 16ನೇ ಶತಮಾನದಲ್ಲಿ ಉತ್ತರ ಭಾರತದಲ್ಲಿ ನಂದದಾಸರ ಭ್ರಮರಗೀತೆಗಳನ್ನುವಂತಹ ಗೇಯ ನಾಟಕಗಳು, ಹಾಗೇನೆ ಸೂರದಾಸರದು, ತ್ಯಾಗರಾಜರದು, ಈ ಕಡೆ ತಿರುಮಲಾರ್ಯರು ಬರೆದಿರುವಂತಹ ಗೇಯ ನಾಟಕಗಳು, ಹಾಗೆಯೇ ಮೀರಾಬಾಯಿ, ತುಳಸಿದಾಸ್ ಇವ್ರದ್ದು ಭಜನೆಗಳು ಕೂಡ ಪದ ಅನ್ನುವಂತಹ ಪ್ರಕಾರದಲ್ಲಿ ಒಂದಾಗ್ಬಿಡುತ್ತೆ. ಹಾಗಾಗಿ ತುಂಬಾ ದೊಡ್ಡದಿದೆ ಪದ ಅನ್ನುವಂತಹ ಪ್ರಕಾರ. ನಾವು ಮಾತ್ರ ಅದನ್ನ ನಮ್ಮ ಒಂದು ಅನುಕೂಲಕ್ಕೋಸ್ಕರ ಬರೀ ಶೃಂಗಾರ ಪದ, ವಾತ್ಸಲ್ಯ ಪದ, ನರ್ತನ ಪದ, ಈ ತರ ಅಥವಾ ಭಕ್ತಿ ಪದ ಅನ್ನೋ ಥರದಲ್ಲಿ ಅದನ್ನ ವಿಭಜನೆ ಮಾಡ್ಕೊಂಡಿದೀವಿ. ಅದರಲ್ಲೂ ಕೂಡ ಪದಕವಿತಾ ಪಿತಾಮಹ ಯಾರನ್ನ ಕರೀತಾರೆ ಹೇಳಿ? 15ನೇ ಶತಮಾನದಲ್ಲಿ ವಿಜಯನಗರ ಕರ್ನಾಟಕ ಸಾಮ್ರಾಜ್ಯದಲ್ಲಿದ್ದಂತಹ ಮಹಾನ್ ಭಕ್ತಿ ಪಂಥದ ಒಂದು ಪ್ರವರ್ತಕರಾಗಿದ್ದಂತಹ ತಾಳ್ಳಪಾಕಂ ಅನ್ನಮಾಚಾರ್ಯರವರು. ಅವ್ರು ಬರೆದಿರುವಂತಹ 32,000 ರಚನೆಗಳಲ್ಲಿ ಈ ಹೊತ್ತಿಗೆ ನಮ್ಗೆ ಉಳಿದು ಬಂದಿರೋದು 14,000 ರಚನೆಗಳು. ಅದರಲ್ಲೂ ಕೂಡ 12,000 ರಚನೆಗಳ ವಸ್ತು ಏನು ಅಂತಂದ್ರೆ ಅದು ಶೃಂಗಾರವೇ ಆಗಿದೆ. ಅವರು ತಮ್ಮ ಪದಗಳನ್ನ ಗೀತೆಗಳು ಅನ್ನೋದಕ್ಕೆ ಹೋಲಿಸಿದ್ದು ದರು, ಜಕ್ಕಲ್, ರೇಕುಲು, ಗೊಬ್ಬಿಲ್ಲು, ವಾಕ್ಯ ಅಥವಾ ವಚನ ಅನ್ನುವಂಥ, ಚಂದಮಾಮ ಪದ, ಎಲಪತಲು ಅನ್ನುವಂತಹ ಬೇರೆ ಬೇರೆ ಪದದ ವಿಭಾಗಗಳನ್ನು ಕೂಡ ವರ್ಣಿಸಿದ್ದಾರೆ. ಹಾಗಿದ್ದು ದೇವರ ನಾಮಗಳನ್ನ ಯಾಕೆ ಪದ ಅಂತ ಕರಿತಾ ಇಲ್ಲ? ದಾಸರ ಪದ ಅಂತ ಕರಿತೀವಿ, ಅದು ಕೂಡ ದೇವರ ನಾಮಗಳು, ಪದಗಳಲ್ಲ ಅನ್ನುವಂತಹ ಒಂದು ಭಾವನೆ ಬಂದ್ಬಿಟ್ಟಿದೆ ಅಲ್ಲ. ಯಾಕಾಗಿ ಅಂತಂದ್ರೆ ನಮ್ಮ ಸೌಕರ್ಯಕ್ಕೆ ಅಷ್ಟೇ, ಬೇರೇನೂ ಅಲ್ಲ. ಸಾಹಿತ್ಯದಲ್ಲಿರುವಂತಹ ಒಂದು ಕ್ರಮ, ವಸ್ತು, ಸ್ತುತಿ, ಆ ರಸಗಳದ್ದು, ಈಗ ವಾತ್ಸಲ್ಯ ಬೇರೆ, ಶೃಂಗಾರ ಬೇರೆ, ಭಕ್ತಿ ಬೇರೆ, ಈ ತರದ ಒಂದು ಪ್ಯಾಟರ್ನ್ ಇಂದ ಗಮನಿಸ್ಕೊಂಡು ಆ ರಚನಾ ವ್ಯತ್ಯಾಸವನ್ನು ಕಂಡುಕೊಳ್ಳೋದಕ್ಕೆ ಮುಖ್ಯವಾಗಿ ನಾವು ಪದ ಅಂತಂದ್ರೆ ತಮಿಳು ಪದ, ತೆಲುಗು ಪದ ಅಂತ ಮಾಡ್ಕೊಂಡು ದೇವರ ನಾಮವನ್ನ ಪ್ರತ್ಯೇಕವಾಗಿ ಇಟ್ಟಿದ್ದೀವಿ. ಇಲ್ಲದೆ ಹೋದ್ರೆ ಅದು ಕೂಡ ಪದದ ವರ್ಗಕ್ಕೆ ಸೇರುತ್ತೆ. ಈ ತರಗತಿನಲ್ಲಿ ನಾನು ಮುಖ್ಯವಾಗಿ ನಿಮಗೆ ನರ್ತನ ಪದ ಮತ್ತು ವಾತ್ಸಲ್ಯ ಪದದ ಬಗ್ಗೆ ಮಾತಾಡೋಳಿದ್ದೀನಿ. ಮುಂದಿನ ತರಗತಿನಲ್ಲಿ ಶೃಂಗಾರ ಪದದ ಬಗ್ಗೆ ಮಾತಾಡ್ತೀನಿ, ಯಾಕಂದ್ರೆ ತುಂಬಾ ದೊಡ್ಡದಾಗಿರುವಂತಹ ಕ್ಷೇತ್ರ ಅದು, ತುಂಬಾ ಜನ ಅದಕ್ಕೆ ಅದರಲ್ಲಿ ರಚನಾಕಾರರು ಇದ್ದಾರೆ. ಹಾಗಾಗಿ ನರ್ತನ ಪದ ಅಂತಂದ್ರೇನು? ಪದವೇ ಅಂದ್ರೆ ಹಾಡುಗಳೇ, ಭಕ್ತಿ ಭಾವ ಅಲ್ಲೂ ಇರುತ್ತೆ. ಆದ್ರೆ ನರ್ತನವನ್ನೇ ಅಂದ್ರೆ ನೃತ್ಯವೇ ಪ್ರಧಾನವಾಗಿ ಅಲ್ಲಿ ಕಂಡು ಬರುತ್ತೆ. ನೃತ್ಯ ಅಂತಂದ್ರೆ ದೇವರು ಅಥವಾ ದೇವರನ್ನ ಗಮನಿಸ್ಕೊಂಡ ಹಾಗೆ, ಆ ಭಗವಂತನನ್ನ ಗಮನಿಸ್ಕೊಂಡಾಗೆ ಭಕ್ತರು ಹಾಡಿ ಕುಣಿಯುವಂತ ಸಂದರ್ಭಗಳು ಇದ್ರೆ ಅಂಥದ್ದನ್ನ ನರ್ತನ ಪದ ಅಂತ ಕರೀತಾರೆ. ಈ ಹೊತ್ತಿಗೆ ಯಾವ್ದನ್ನೆಲ್ಲ ಕಂಡುಕೊಳ್ಬಹುದು ಹೇಳಿ? ಆಡಿದನೋ ರಂಗ ಇದೆ ಅಲ್ವಾ, ಕುಣಿದಾಡೋ ಕೃಷ್ಣ ಇದೆ, ನಟನ ಮಾಡಿನ ಪ್ರಸಿದ್ಧವಾಗಿರುವಂಥದ್ದು. ನಾವೆಲ್ಲರೂ ಕೂಡ ಭರತನಾಟ್ಯದಲ್ಲಿ ಸಾಮಾನ್ಯವಾಗಿ ಇದನ್ನ ಮೊದಲಿಂದಲೂ ಕೂಡ ಮಾಡ್ತಾ ಬಂದಿದ್ದೀವಿ. ಅದರಲ್ಲೂ ಕೂಡ ರುಕ್ಮಿಣಿ ದೇವಿ ಅರುಂಡೇಲ್ ಅವರ ಕಾಲಕ್ಕೆಲ್ಲ ನಟನ ಮಾಡಿದ ಅನ್ನುವಂತಹ ಕೃತಿಯನ್ನ ಕೊನೆಗೆ ರಂಗಪ್ರವೇಶದ ಕೊನೆಗೆ ಇದನ್ನೆಲ್ಲ ಮಾಡ್ತಾ ಇದ್ರು. ಹಾಗೇನೆ ಇದುದು ಪದಂ ತೋಕಿ ಇದೆ, ಆಡಿಕೊಂಡಾರಿದೆ, ಅಷ್ಟೇ ಯಾಕೆ ಆನಂದ ನರ್ತನ ಗಣಪತಿಂ ಇದೆ. ಈ ತರ ಒಬ್ಬ ಅದು ಕೃಷ್ಣ ಆಗಿರ್ಲಿ ಅಥವಾ ಶಿವ ಆಗಿರ್ಲಿ ಅಥವಾ ಗಣಪತಿ ಆಗಿರ್ಲಿ, ಈ ತರ ಬೇರೆ ಬೇರೆ ದೇವತೆಗಳು, ದೇವರು, ಭಗವಂತ ಯಾವ ಥರದಲ್ಲಿ ಹಾಡಿ ಕುಣಿದ ಅನ್ನೋದನ್ನ ಸರಳವಾಗಿ ಸೂಚಿಸುವಂತ ಕೃತಿ. ಇದರಲ್ಲಿ ಸಾಮಾನ್ಯವಾಗಿ ನಾಯಕ ನಾಯಕಿ ಭಾವ ಇರಲ್ಲ ಈ ಪದಗಳಲ್ಲಿ, ಸ್ವರ ಸಹಿತವಾಗಿರುತ್ತೆ, ಹಾಗೇನೆ ಸೊಲ್ಕಟ್ಟುಗಳು ಇರುತ್ತೆ. ನೀವು ಬೇಕಾದ್ರೆ ಗಮನಿಸಿ ನೋಡಿ. ಅಥವಾ ಒಂದ್ ವೇಳೆ ಸೊಲ್ಕಟ್ಟುಗಳು ಇಲ್ಲದೆ ಹೋದ್ರೆ ಅದಕ್ಕೆ ತಕ್ಕದಾಗೆ ನರ್ತನ ಆಡುವ ಥರದಲ್ಲಿ ನಾವು ಸೊಲ್ಕಟ್ಟುಗಳನ್ನ ಹಾಕ್ತೀವಿ ಅದಕ್ಕೆ. ಒಟ್ನಲ್ಲಿ ಭಗವಂತನ ನೃತ್ಯ ಅಥವಾ ಭಗವಂತನನ್ನ ಗಮನಿಸ್ಕೊಂಡಾಗ ಆತ ಹೇಗೆ ನೃತ್ಯ ಮಾಡಿದ ಅನ್ನೋದನ್ನ ನಾವು ಆಡಿ ತೋರಿಸುವಂತಹ ರೀತಿ. ನೃತ್ಯ ಪ್ರಧಾನ, ನೃತ್ಯವೂ ಇರುತ್ತೆ, ನೃತ್ಯವೂ ಇರುತ್ತೆ, ಸಾಹಿತ್ಯವೂ ಇರುತ್ತೆ, ಸೊಲ್ಕಟ್ಟುಗಳು ಇರುತ್ತೆ. ಸಂಚಾರಿ ಅಭಿನಯಗಳು ತುಂಬಾ ಪ್ರಾಮಿನೆಂಟ್ ಆಗಿ ಅಂತ ಇರಲ್ಲ, ಆದ್ರೂ ಕೂಡ ಇದ್ದೇ ಇರುತ್ತೆ, ಒಂದಷ್ಟು ಅವಕಾಶ ಇದ್ದೇ ಇರುತ್ತೆ. ಪದಗಳಿಗೆ ರಾಗ ಸಂಯೋಜನೆ ಮಾಡ್ಬೇಕಾದ್ರೆ ನಾವು ಉಳಿದ ಪದಗಳಿಗೆ ಹೇಗೆ ನಾವು ರಾಗ ಸಂಯೋಜನೆಯನ್ನ ಮಾಡ್ಕೊಂಡು ಬಂದಿದೀವೋ ಅದೇ ತರದಲ್ಲಿ ಇಲ್ಲೂ ಕೂಡ ಮಾಡ್ತೀವಿ. ವಿವಿಧ ತಾಳಗಳು ಇರುತ್ತೆ. ಮುಖ್ಯವಾಗಿ ದ್ರುತಗತಿಯ ತಾಳಗಳು ಜಾಸ್ತಿ, ವಿಳಂಬ ಕಡಿಮೆ. ಯಾಕೆ ಹೇಳಿ? ನರ್ತನಕ್ಕೆ ಅದು ಅನುಕೂಲಿಸ್ಬೇಕು, ನೃತ್ಯಕ್ಕೆ ಅನುಕೂಲಿಸ್ಬೇಕು ಅನ್ನೋ ದೃಷ್ಟಿನಲ್ಲಿ ಸ್ವಲ್ಪ ಮಟ್ಟಿಗೆ ಮಧ್ಯಮದಿಂದ ದ್ರುತಗತಿಗೆ ಹೋಗುತ್ತೆ. ಪಲ್ಲವಿ ಒಂದನ್ನ ನಾವು ಸ್ಪಷ್ಟವಾಗಿ ಕಂಡುಕೊಳ್ಬಹುದು. ಉಳಿದ ಹಾಗೆ ಎಲ್ಲ ಸಾಲುಗಳು ಕೂಡ ಅನಿಬದ್ಧ. ಅನಿಬದ್ಧ ಅಂತಂದ್ರೆ ಸ್ಪೆಸಿಫಿಕ್ ಕ್ಯಾರೆಕ್ಟರೈಸೇಷನ್ ಇರಲ್ಲ. ಅನುಪಲ್ಲವಿ ಇದ್ರೆ ಇರಬಹುದು, ಚರಣ ಅಂತೂ ಇದ್ದೇ ಇರುತ್ತೆ, ಆದ್ರೆ ಅದೆಲ್ಲವೂ ಕೂಡ ಒಂದು ಗುಚ್ಛವಾಗಿರುತ್ತೆ ಎಷ್ಟೋ ಸಂದರ್ಭದಲ್ಲಿ.
ನಾವು ಅದನ್ನ ಕಟ್ ಕಟ್ ಮಾಡಿ ಅದಕ್ಕೆ ಸರಿಯಾದ ರೀತಿಯಲ್ಲಿ ಕೆಲವೊಂದ್ಸತಿ ಜತಿಗಳನ್ನು ಸ್ವರಗಳನ್ನು ಕೂಡಿಸಿ ಬಿಟ್ಟು ಹೆಣೆದಿರ್ತೀವಿ. ಹಾಗಾಗಿ ಜತಿ ಸ್ವರಗಳ ಸಹಿತವಾಗಿ ಸಾಹಿತ್ಯವೂ ಇದ್ದು ಪಲ್ಲವಿಯಿಂದ ಚರಣದವರೆಗಿನ ಎಲ್ಲಾ ರೀತಿಯ ಸಂಗತಿಗಳು ಇರುವಂಥದ್ದು ಈ ನರ್ತನ ಪದ. ಒಟ್ಟಿನಲ್ಲಿ ಗಾನ ನರ್ತನ ಉದ್ದೀಪಿಸೋ ತರ ಇರುತ್ತೆ, ಸ್ಪಷ್ಟವಾಗಿ ಕಾಣಿಸ್ತಾ ಇರುತ್ತೆ, ಆ ಡ್ಯಾನ್ಸಿಂಗ್ ಫಾರ್ಮ್ಯಾಟ್ ಇರುತ್ತೆ. ಅದನ್ನ ನಾವು ನರ್ತನ ಪದಗಳಲ್ಲಿ ಗಮನಿಸ್ಕೊಳ್ಬಹುದು. ಇದನ್ನು ಬಹುಶಃ ನಿಮಗೆ ಪರೀಕ್ಷೆಯಲ್ಲಿ ಕೇಳಲಿಕ್ಕೂ ಇದೆ, ಓರಲ್ನಲ್ಲಿ, ಹಾಗೆ ನೀವು ಡ್ಯಾನ್ಸ್ ಮಾಡಿ ತೋರಿಸೋರು ಇದ್ದೀರಲ್ವಾ. ಇನ್ನು ವಾತ್ಸಲ್ಯ ಪದ, ಈ ನರ್ತನ ಪದಕ್ಕೂ ವಾತ್ಸಲ್ಯ ಪದಕ್ಕೂ ಏನು ವ್ಯತ್ಯಾಸ ಅಂತಂದ್ರೆ, ನರ್ತನ ಪದದಲ್ಲಿ ನೃತ್ಯ, ನಾವು ಡ್ಯಾನ್ಸ್ ಮಾಡೋದು ತುಂಬಾ ಮುಖ್ಯವಾಗಿರುತ್ತೆ. ಇಲ್ಲಿ ಏನು ಅಂತಂದ್ರೆ ಇದೊಂದು ಭಾವ ಸಂಬಂಧಿತವಾಗಿರುವಂತಹ ಪದ. ವಾತ್ಸಲ್ಯ ಅಂತಂದ್ರೆ ಏನ್ ಹೇಳಿ ಗೊತ್ತಿದೆ ಅಲ್ವಾ? ವಾತ್ಸಲ್ಯ ಅಂತಂದ್ರೆ ತಂದೆ ತಾಯಿಯರ ಮೇಲೆ ಮಕ್ಕಳಿಗೆ, ಮಕ್ಕಳ ಮೇಲೆ ತಂದೆ ತಾಯಿಯರಿಗೆ ಇರುವಂತಹ ಒಂದು ಭಾವ. ಅದರಲ್ಲೂ ಕೂಡ ಅಭಿನವ ಗುಪ್ತ ನಾಟ್ಯಶಾಸ್ತ್ರಕ್ಕೆ ವ್ಯಾಖ್ಯಾನವನ್ನ ಮಾಡಿದಂತಹ ಅಭಿನವ ಗುಪ್ತ ಪಾದಾಚಾರ್ಯರು ಅವರು ತಮ್ಮ ಅಭಿನವ ಭಾರತಿ ಅನ್ನೋ ವ್ಯಾಖ್ಯಾನದಲ್ಲಿ ಅದರಲ್ಲೂ ಕೂಡ ಮುಖ್ಯವಾಗಿ ರಸ ಅಧ್ಯಾಯದಲ್ಲಿ ಕೊನೆ ಕೊನೆಗೆ ಹೇಳ್ತಾರೆ ಏನು ಅಂತಂದ್ರೆ, ಬಾಲಕ ತನ್ನ ತಂದೆ ತಾಯಿಯ ಮೇಲಿಟ್ಟಿರುವಂತಹ ಸ್ನೇಹ ಭಯ ಮಿಶ್ರಿತವಾಗಿರುತ್ತೆ. ಅಪ್ಪ ಅಮ್ಮ ಏನಂತಾರೋ ಅವ್ರಿಗೆ ಹೀಗೆ ಹೇಳ್ಬೇಕು, ಇವತ್ತಿಗೂ ಇದೆ ಅಲ್ವಾ. ಅದೇ ಯುವಕರ ನಡುವಿನ ಸ್ನೇಹ, ಅದರಲ್ಲೂ ಕೂಡ ಒಂದು ಪ್ರೀತಿ ಇರುತ್ತೆ. ಅಪ್ಪ ಅಮ್ಮನ ಕಡೆಗೆ ಬಾಲಕನಿಗೂ ಕೂಡ ಮಕ್ಕಳಿಗೂ ಕೂಡ ಒಂದು ಪ್ರೀತಿ ಇರುತ್ತೆ, ಆದ್ರೆ ಅದರಲ್ಲಿ ಒಂದು ಸ್ನೇಹ ಇರುತ್ತೆ, ಅದು ಭಯ ಮಿಶ್ರಿತವಾಗಿರುತ್ತೆ. ಅದೇ ಯುವಕರ ನಡುವೆ ಒಂದು ಪ್ರೀತಿ ಇರುತ್ತೆ, ಅದು ಆ ಸ್ನೇಹ ಕೊನೆ ಒಂದು ಒಂದು ಯಾವುದೇ ರೀತಿಯ ಒಂದು ಆಸೆ ಬೇಡಿಕೆಗಳಿಂದ ರಹಿತವಾಗಿರುತ್ತೆ. ಅದೇ ದೊಡ್ಡವರ ಮೇಲಿನ ಸಣ್ಣವರ ಪ್ರೀತಿ ಭಕ್ತಿ ಆದ್ರೆ, ಸಣ್ಣವರ ಮೇಲಿನ ದೊಡ್ಡವರ ಪ್ರೀತಿ ವಾತ್ಸಲ್ಯ ಆಗಿದೆ ಅಂತ ಅಭಿನವ ಗುಪ್ತ ಹೇಳ್ತಾನೆ. ಇದೆಲ್ಲವೂ ಕೂಡ ಒಂದು ಒಂದು ಪ್ಯಾರಾಗ್ರಾಫ್ ನಲ್ಲಿ ಅಭಿನವ ಗುಪ್ತ ಹೇಳುವಂತ ಕೊನೆಯ ಮಾತುಗಳಲ್ಲಿ ಕಂಡು ಬರುತ್ತೆ. ಹಾಗಾಗಿ ನಮ್ಗೆ ಏನ್ ಗೊತ್ತಾಗತ್ತೆ ಅಂತಂದ್ರೆ, ವಾತ್ಸಲ್ಯ ಆಗಿರ್ಲಿ, ಸ್ನೇಹ ಆಗಿರ್ಲಿ, ಭಕ್ತಿ ಆಗಿರ್ಲಿ, ಎಲ್ಲವೂ ಕೂಡ ಒಂದು ರೀತಿಯ ಪ್ರೀತಿಯೇ ಆಗಿದೆ. ಅದು ರತಿಯಲ್ಲೇ ಹೋಗಿ ತನ್ನ ನೆಲೆಯನ್ನ ಕಂಡುಕೊಳ್ಳುತ್ತೆ. ಆದ್ರೆ ರತಿಯಲ್ಲಿ ಅದು ಮುಖ್ಯವಾಗಿ ನಾವು ಗಂಡ ಹೆಂಡತಿಯರ ಅಥವಾ ಒಂದು ಯುವಕ ಯುವತಿಯರ ಅಥವಾ ಪ್ರೇಮಿಗಳ ನಡುವಿನ ಪ್ರೀತಿಗೂ, ಯುವಕರ ನಡುವಿನ ಒಂದು ಸ್ನೇಹಕ್ಕೂ, ವಾತ್ಸಲ್ಯದಲ್ಲಿ ಬರುವಂತಹ ಒಂದು ಪ್ರೀತಿಗೂ, ಹಾಗೆಯೇ ಭಕ್ತಿಯಲ್ಲಿ ತನಗಿಂತ ದೊಡ್ಡವ್ರ ಮೇಲೆ ತೋರಿಸುವಂತಹ ಒಂದು ಪ್ರೀತಿಗೂ ಕೊಂಚ ಮಟ್ಟಿನ ಭಾವದ ವ್ಯತ್ಯಾಸ ಇರುತ್ತೆ. ಆ ತರದ ಭಾವದ ವ್ಯತ್ಯಾಸವನ್ನು ನಾವು ವಾತ್ಸಲ್ಯದಲ್ಲಿ ಕಾಣ್ತೀವಿ. ಮಕ್ಕಳ ಮೇಲೆ, ತಮಗಿಂತ ಚಿಕ್ಕವ್ರ ಮೇಲೆ ಇರುವಂತಹ ದೊಡ್ಡವರ ಪ್ರೀತಿಯನ್ನ ಸಾಮಾನ್ಯವಾಗಿ ನಾವು ವಾತ್ಸಲ್ಯ ಅಂತ ಹೇಳ್ತೀವಿ. ಹಾಗಾಗಿ ಇವೆಲ್ಲದಕ್ಕೂ ಆಸರೆ ಆಗಿರೋದು ಯಾವುದು? ರತಿ ಭಾವವೇ. ಹಾಗಾಗಿ ಇವೆಲ್ಲವನ್ನ ಪ್ರತ್ಯೇಕ ರಸಗಳು ಅಂತ ಭರತನಾಟ್ಯಶಾಸ್ತ್ರದಲ್ಲಿ ಹೇಳಿಲ್ಲ. ಭಕ್ತಿಯನ್ನಾಗ್ಲಿ, ವಾತ್ಸಲ್ಯವನ್ನಾಗ್ಲಿ, ಸ್ನೇಹವನ್ನಾಗ್ಲಿ ಪ್ರತ್ಯೇಕ ರಸಗಳು ಅಂತ ಹೇಳಿಲ್ಲ. ಬದಲಾಗಿ ಅದೆಲ್ಲವೂ ಕೂಡ ಶೃಂಗಾರದಲ್ಲಿ ಹೋಗಿನೇ ನಿಂತ್ಕೊಳ್ಳುವ ಕಾರಣ ಅಭಿನವಗುಪ್ತನು ಕೂಡ ಶೃಂಗಾರವೇ ಇಲ್ಲಿ ಪ್ರಧಾನವಾಗಿರುವಂತಹ ಒಂದು ರಸವಾಗಿದೆ, ಉಳಿದಿದ್ದೆಲ್ಲವೂ ಕೂಡ ಅದರಲ್ಲೇ ಹೋಗಿ ವಿರಮಿಸುತ್ತೆ ಅಂತ ಹೇಳ್ತಾನೆ. ಶೃಂಗಾರ ರಾಜರಸ ಅನ್ನೋದನ್ನ ಭೋಜ ಕೂಡ ತನ್ನ ಗ್ರಂಥ ಶೃಂಗಾರ ಪ್ರಕಾಶದಲ್ಲೂ ಕೂಡ ಹೇಳ್ತಾನೆ. ಹಾಗಾಗಿ ರತಿಯಲ್ಲಿ ವಾತ್ಸಲ್ಯನೂ ಇದೆ, ಆದ್ರೆ ಆ ಭಾವದಲ್ಲಿ ಕೊಂಚ ಮಟ್ಟಿನ ವ್ಯತ್ಯಾಸ ಇದೆ ಅಷ್ಟೆ, ಆಯ್ತಾ? ಹಾಗೆ ತಂದೆ ತಾಯಿಯ ಪ್ರೇಮದಲ್ಲಿ ಕಾಣುವಂತಹ ಒಂದು ಭಾವವನ್ನ ನಾವು ವಾತ್ಸಲ್ಯ ಅಂತ ಕರಿತೀವಿ. ಇಂತಹ ಭಾವ ಪ್ರಧಾನವಾದಂತಹ ಪದಗಳನ್ನ ನಾವು ವಾತ್ಸಲ್ಯ ಪದಗಳು ಅಂತ ಹೇಳ್ಕೊಂಡು ಬರ್ತಾ ಇದ್ದೀವಿ. ಉಳಿದ ಎಲ್ಲಾ ಪದಗಳಿಗಿರುವಂತಹ ಲಕ್ಷಣ ಇಲ್ಲೂ ಇದೆ. ಪಲ್ಲವಿ, ಅನುಪಲ್ಲವಿ, ಚರಣ ಅನ್ನುವಂಥದ್ದೆಲ್ಲದೂ ಇದೆ. ಸಾಮಾನ್ಯವಾಗಿ ದ್ರುತದ ಗತಿಯೇ ಜಾಸ್ತಿ ಇರೋಲ್ಲ, ನರ್ತನ ಪದ ಇದ್ದಂಗೆನೆ ವಿಳಂಬದ್ದು ಇರುತ್ತೆ, ಮಧ್ಯಮ ಹಾಗೇನೆ ದ್ರುತದ ಗತಿಯ ಪದಗಳನ್ನು ಕೂಡ ಕಾಣ್ಬೋದು. ಪಟ್ಟಿ ಮಾಡ್ತೀರಾ ಯಾವ್ದೆಲ್ಲ ಅಂತ ಹೇಳ್ಬಿಟ್ಟು? ನೀವೆಲ್ಲ ನರ್ತಿಸ್ಕೊಂಡು ಬಂದಿದ್ದೀರಲ್ವಾ? ಅಮ್ಮನ ಕಡೆಗೆ ಮಗುವಿನ ಪ್ರೀತಿ, ಮಗುವಿನ ಕಡೆಗೆ ಅಮ್ಮನ ಪ್ರೀತಿ ಇರುವಂತಹ ಪದಗಳಿರುತ್ತಲ್ಲ ಸಾಮಾನ್ಯವಾಗಿ. ಅದರಲ್ಲೂ ಕೂಡ ಕೃಷ್ಣನ ಬಗ್ಗೆ ತುಂಬಾ ಪದಗಳಿದೆ ಅಲ್ವಾ? ಯಾವ್ದೆಲ್ಲ? ಜಗದೋದ್ಧಾರಣ ಇದೆ, ಕೃಷ್ಣ ನೀ ಬೇಗನೆ ಬಾರೋ ಇದೆ, ಎಲ್ಯಾಡಿ ಬಂದೆ ಮುದ್ದು ರಂಗಯ್ಯ ಇದೆ, ಕಡೆಗೋಲ ತಾರೆನ್ನ ಚಿನ್ನವೇ ಇದೆ, ಪೋಗಾದಿರಲು ರಂಗ ಇದೆ. ಹೀಗೆ ದಾಸರ ಅನೇಕಾನೇಕ ಪದರಚನೆಗಳನ್ನ ನಾವು ಕಾಣಬಹುದು. ತಮಿಳಿನಲ್ಲೂ ಕೂಡ ಬೇಕಾದಷ್ಟನ್ನು ಕಾಣ್ತೀವಿ. ಮಾಡು ಮೈಕುಂ ಕಣ್ಣೆ ಅನ್ನೋದೆಲ್ಲ ಬರುತ್ತೆ. ತೆಲುಗುನಲ್ಲೂ ಬೇಕಾದಷ್ಟಿದೆ. ಹಾಗೆಯೇ ತಾಯಿ ತನ್ನ ಮಗಳನ್ನ ಉದ್ದೇಶಿಸಿ ಮಾತಾಡೋ ಥರದಲ್ಲಿ, ಬುದ್ಧಿವಾದ ಹೇಳೋ ಥರದಲ್ಲಿರುವಂತಹ ರಚನೆಗಳು ಕೂಡ ವಾತ್ಸಲ್ಯ ಪದ ಅಂತ ಹೇಳಿಕೊಳ್ಳೋದಕ್ಕೆ ಅರ್ಹವಾಗಿರುವಂತಹ ರಚನೆಗಳು. ಉದಾಹರಣೆಗೆ ಬುದ್ಧಿ ಮಾತು ಹೇಳಿದರೆ ಕೇಳಬೇಕಮ್ಮ ಇದೆ ಅಲ್ವಾ, ಅದು ಕೂಡ ವಾತ್ಸಲ್ಯ ಪದದ ಒಳಗಡೆಗೆ ಅದನ್ನು ಕೂಡ ನಾವು ಸೇರಿಸ್ಬೋದು. ಈ ಹೊತ್ತಿಗೆ ನಾವು ಹಾಗಾದ್ರೆ ಪದಗಳು ಅಂತಂದ್ರೆ ಏನು, ಪದಗಳ ಸೊಗಸು ಹೇಗಿರುತ್ತೆ, ಅದರ ನಿರ್ವಚನ ಹೇಗೆ, ಹಾಗೆಯೇ ವಾತ್ಸಲ್ಯ ಪದ ಅಂದ್ರೆ ಏನು, ನರ್ತನ ಪದ ಅಂತಂದ್ರೆ ಏನು ಅನ್ನೋದನ್ನೆಲ್ಲ ಕಲ್ತ್ಕೊಂಡಿವಲ್ಲ. ಮುಂದಿನ ತರಗತಿಯಲ್ಲಿ ನಾವು ಶೃಂಗಾರ ಪದಗಳ ಬಗ್ಗೆ ಸವಿಸ್ತಾರವಾಗಿ ಮಾತಾಡೋಣ. ಅದರ ನಂತರ ಬೇರೆ ಬೇರೆ ರೀತಿಯ ಭರತನಾಟ್ಯ ಉತ್ತರಾರ್ಧ, ಭರತನಾಟ್ಯ ಕಚೇರಿ ಪದ್ಧತಿಯ ಉತ್ತರಾಂಗದ ಬೇರೆ ಬೇರೆ ರಚನೆಗಳನ್ನು ಕೂಡ ಮಾತಾಡ್ತಾ ಹೋಗೋಣ. ಪ್ರಶ್ನೆಗಳಿದ್ರೆ ಖಂಡಿತವಾಗ್ಲೂ ಕೇಳಿ. ಒಂದಷ್ಟು ಪ್ರಶ್ನೆಗಳು ಬರ್ತಾ ಇದೆ ಈ ಹಿಂದಿನ ತರಗತಿಗಳಿಗೆ ಸಂಬಂಧಪಟ್ಟ ಹಾಗೆ, ಅದನ್ನು ಕೂಡ ಮುಂದಿನ ಹಂತಗಳಲ್ಲಿ ನಾನು ತೆಗೆದುಕೊಂಡು ಉತ್ತರವನ್ನ ಹೇಳ್ತೀನಿ. ಸರಿ, ಸಿಗೋಣ. ಮತ್ತು ಈ ಎಲ್ಲ ಒಂದು ಪಾಠಗಳಿಗೆ ನಿಮ್ಗೆ ನೋಟ್ಸ್ ಗಳನ್ನ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ಬೇಕು ಅಂತಂದ್ರೆ ನನ್ನ Nrityamargamukura ಅನ್ನುವಂತಹ ಪುಸ್ತಕವನ್ನ ನೀವು ಪರಿಶೀಲಿಸಬಹುದು. ಸರಿ, ಸಿಗೋಣವಾ? ನಮಸ್ಕಾರ.